ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ಕಬ್ಬು ಬೆಳೆಗಾರರ ಹೋರಾಟ ಜಿಲ್ಲಾ ಮುಗೀತು, ತಾಲೂಕಾ ಮುಗೀತು, ಇವಾಗ ಹಳ್ಳಿಗಳ ಮಟ್ಟಕ್ಕೂ ಬಂದು ತಲುಪಿದೆ. ಇವತ್ತು ರಾಮದುರ್ಗ ತಾಲೂಕಿನ ಬಟಕುರ್ಕಿ ಗ್ರಾಮ, ಅಂದರೆ ಬೆಳಗಾವಿ ಜಿಲ್ಲೆಯ ಕಟ್ಟಕಡೆಯ ಗ್ರಾಮ ಬಟಕುರ್ಕಿಯಲ್ಲಿ, ಬಟಕುರ್ಕಿ ಗ್ರಾಮದಲ್ಲಿ ವ್ಯಾಪಾರಸ್ಥರು ಸ್ವಯಂ ಪ್ರೇರಿತವಾಗಿ ತಮ್ಮ ಅಂಗಡಿ ಮುಗ್ಗಟ್ಟುಗಳನ್ನು ಬಂದ್ ಮಾಡಿ ರೈತರ ಜೊತೆ ಕೈ ಜೋಡಿಸಿ ರಸ್ತೆ ತಡೆದು ತಮ್ಮ ಪ್ರತಿಭಟನೆಯನ್ನು ನಡೆಸಿದ್ದಾರೆ. ರೈತರು ತಮ್ಮ ಆಕ್ರೋಶವನ್ನು ಹೊರಹಾಕುತ್ತಿದ್ದಾರೆ. ಸುಡು ಸುಡು ಬಿರು ಬಿಸಿಲಿನಲ್ಲಿಯೂ ಸಹ ಬಸವೇಶ್ವರ ಸರ್ಕಲ್ನಲ್ಲಿ ಕುಳಿತುಕೊಂಡು ರೈತ ಮುಖಂಡರು ಹಾಗೂ ಎಲ್ಲ ಬಟಕುರ್ಕಿ ಗ್ರಾಮದ ಯುವಕರು, ಹಿರಿಯರು, ವ್ಯಾಪಾರಸ್ಥರು ಎಲ್ಲರೂ ಸೇರಿಕೊಂಡು ರಸ್ತೆಯನ್ನು ತಡೆದು ಒಂದು ಸರ್ಕಾರಕ್ಕೆ ಎಚ್ಚರಿಕೆ ಗಂಟೆಯನ್ನು ಕೊಡ್ತಾ ಇದ್ದಾರೆ. ಯಾಕಂದರೆ ಇವತ್ತು ಬರೀ ಕೇವಲ ಬೆಳಗಾವಿ ಜಿಲ್ಲೆ ಮೂಡಲಗಿ ತಾಲೂಕು ಗುರ್ಲಾಪುರದಲ್ಲಿ ಇದ್ದಂಥ ಒಂದು ಪ್ರತಿಭಟನೆ ಇವತ್ತು ಇಡೀ ಜಿಲ್ಲೆಯಾದ್ಯಂತ ಪಸರಿಸಿದೆ. ಹಾಗೆ ಬೇರೆ ಬೇರೆ ಜಿಲ್ಲೆಯಲ್ಲೂ ಕೂಡ ಪ್ರತಿಭಟನೆಗಳು ಪ್ರಾರಂಭವಾಗಿವೆ. ಇದೇ ರೀತಿ ಮುಂದುವರೆದಲ್ಲಿ ಉತ್ತರ ಕರ್ನಾಟಕ ಸಂಪೂರ್ಣವಾಗಿ ಸ್ತಬ್ಧವಾಗುವುದರಲ್ಲಿ ಎರಡನೇ ಮಾತಿಲ್ಲ. ಆದ್ದರಿಂದ ಇನ್ನಾದರೂ ಸರ್ಕಾರ ಎಚ್ಚೆತ್ತುಕೊಂಡು ಕಾರ್ಖಾನೆಯ ಮಾಲೀಕರುಗಳ ಜೊತೆ ಮಾತನಾಡಿ ಏನೋ ಒಂದು ರೈತರು ಬೆಂಬಲ ಬೆಲೆಗೆ ಏನೋ ಒಂದು ಬೇಡಿಕೆ ಇಟ್ಟಿದ್ದಾರೆ, ಪ್ರತಿ ಟನ್ಗೆ ಮೂರು ಸಾವಿರದ ಐದುನೂರು ರೂಪಾಯಿ, ಅದನ್ನು ಆದಷ್ಟು ಬೇಗನೆ ಮೂರು ಸಾವಿರದ ಐದುನೂರು ರೂಪಾಯಿ ಟನ್ಗೆ ಅಂತ ಒಂದು ಘೋಷಣೆ ಮಾಡಿ ರೈತರ ಒಂದು ಈ ಪ್ರತಿಭಟನೆಯನ್ನು ನಿಲ್ಲಿಸದೇ ಹೋದಲ್ಲಿ ಸರ್ಕಾರಕ್ಕೆ ಇದು ಒಂದು ಎಚ್ಚರಿಕೆ ಗಂಟೆಯಾಗಿ ಇವತ್ತು ಬಟಕುರ್ಕಿ ಗ್ರಾಮದಲ್ಲಿ ಎಲ್ಲ ರೈತರು ಮನೆಗೆ ಹೋಗದೇನೆ ಬಿಸಿಲಲ್ಲೇ ಕುಳಿತುಕೊಂಡು ಮಧ್ಯಾಹ್ನ ಉಪಹಾರವನ್ನು ನಡು ರಸ್ತೆಯಲ್ಲೇ ಅಡುಗೆ ಮಾಡಿ ಉಪಹಾರವನ್ನು ತಯಾರಿಸಿ ಊಟ ಮಾಡುವ ಮೂಲಕ ವಿನೂತನವಾಗಿ ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾರೆ ಬಟಕುರ್ಕಿ ಗ್ರಾಮದಲ್ಲಿ. ಹಾಗೆ ಇದೇ ರೀತಿ ಮುಂದುವರೆದಲ್ಲಿ ಕೇವಲ ಬಟಕುರ್ಕಿ ಗ್ರಾಮ ಅಷ್ಟೇ ಅಲ್ಲ, ಇಡೀ ಉತ್ತರ ಕರ್ನಾಟಕದ ಪ್ರತಿಯೊಂದು ಜಿಲ್ಲೆ, ಪ್ರತಿಯೊಂದು ತಾಲೂಕು, ಪ್ರತಿಯೊಂದು ಹೋಬಳಿ, ಹಳ್ಳಿ ಮಟ್ಟದಲ್ಲಿ ಈ ರೀತಿ ಪ್ರತಿಭಟನೆ ಮುಂದುವರಿಯೋದಲ್ಲಿ ಎರಡನೇ ಮಾತಿಲ್ಲ. ಆದ್ದರಿಂದ ಇನ್ನಾದರೂ ಸಂಬಂಧಪಟ್ಟ ಜನ ಸಂಬಂಧಪಟ್ಟ ಜನಪ್ರತಿನಿಧಿ ಅನ್ನೋದೇನ್ರಿ, ಉಪ ಸರ್ಕಾರದ ಮುಖ್ಯಮಂತ್ರಿ ಹಾಗೂ ಸಕ್ಕರೆ ಸಚಿವರು ಎಲ್ಲ ಸಕ್ಕರೆ ಕಾರ್ಖಾನೆಗಳ ಮಾಲೀಕರ ಜೊತೆ ಮಾತನಾಡಿ ಏನೋ ಒಂದು ರೈತರ ಮುಖ್ಯ ಬೇಡಿಕೆ ಏನಿದೆ, ಒಂದು ಸರ್ಕಾರದಿಂದ ಪ್ರತಿ ಟನ್ಗೆ ಮೂರು ಸಾವಿರದ ಐದುನೂರು ರೂಪಾಯಿ ಏನು ಬೇಕಾಗಿದೆ ಅದನ್ನು ಘೋಷಣೆ ಮಾಡಿ ರೈತರ ಪ್ರತಿಭಟನೆಯನ್ನು ಮುಗಿಸುವಲ್ಲಿ ಸರ್ಕಾರ ಪ್ರಯತ್ನ ಮಾಡಬೇಕು ಅಂತ ನಾವು ನಮ್ಮ ವಾಹಿನಿಯಿಂದ ಸರ್ಕಾರಕ್ಕೆ ಮನವಿಯನ್ನು ಮಾಡ್ಕೋತಾ ಇದ್ದೀವಿ. ಸರ್, ಇವತ್ತು ಆಲ್ರೆಡಿ ಗುರ್ಲಾಪುರದಲ್ಲಿ ತಾವು ಕೂಡ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದಿರಿ. ಇವತ್ತು ತಮ್ಮ ಸ್ವಗ್ರಹ ಬಟ್ಕುರ್ಕಿಯಲ್ಲಿ ಕೂಡ ಒಂದು ಪ್ರತಿಭಟನೆ ನಡೀತಾ ಇದೆ. ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ಸರ್ಕಾರಕ್ಕೆ?
ನಿರಂತರವಾಗಿ ಒಂಬತ್ತು ದಿನಗಳ ಕಾಲ ರೈತರು ಹೋರಾಟದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಸರ್ಕಾರ ನಿದ್ರಾವಸ್ಥೆಯಲ್ಲಿದೆ. ಇವತ್ತು ಸರ್ಕಾರ ಕ್ಯಾಬಿನೆಟ್ನಲ್ಲಿಯೂ ಸಹಿತ ಪಾಸ್ ಮಾಡಿರ್ತಕ್ಕಂಥದ್ದು ನಿನ್ನಿನ ದಿವಸ ಮತ್ತು ಮೊನ್ನಿನ ದಿವಸ ಕರ್ನಾಟಕ ಗಣ ಸರ್ಕಾರದ ಮಂತ್ರಿಗಳಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಎಚ್ ಕೆ ಪಾಟೀಲ್ ಸಾಹೇಬರು, ನಿನ್ನಿನ ದಿವಸ ಸಕ್ಕರೆ ಸಚಿವರಾಗಿರ್ತಕ್ಕಂಥ ಶಿವಾನಂದ ಪಾಟೀಲ್ ಸಾಹೇಬರು ಬಂದು ಕಾಟಾಚಾರಕ್ಕಾಗಿ ಸರ್ಕಾರದ ಪ್ರತಿನಿಧಿಯಾಗಿ ಬಂದಿರತಕ್ಕಂಥದ್ದು ನೋಡಿದಾಗ ಯಾವುದೋ ಒಂದು ಕಡೆ ಸರ್ಕಾರ ಇದಕ್ಕೆ ಇಚ್ಛಾಶಕ್ತಿ ಕೊರತೆಯಿಂದ ಎದ್ದು ಕಾಣ್ತಾ ಇದೆ. ಸರ್ಕಾರ ಎಚ್ಚೆತ್ತುಕೊಳ್ಳದಿದ್ದರೆ ರೈತರು ಉಗ್ರ ಹೋರಾಟ ನಿರಂತರವಾಗಿ ಪ್ರಾರಂಭ ಮಾಡ್ತಾ ಇದ್ದಾರೆ. ಇವತ್ತು ಮಹಾರಾಷ್ಟ್ರದ ದೂದಗಂಗಾ ಮತ್ತು ವೇದಗಂಗಾ ಸಹಕಾರಿ ಸಕ್ಕರೆ ಕಾರ್ಖಾನೆಗಳು ನಾಲ್ಕು ಸಾವಿರದ ಒಂದುನೂರ ನಲ್ವತ್ತು ರೂಪಾಯಿ ನಿಗದಿ ಮಾಡಿದ. ಕೃಷ್ಣಾ ನದಿಯ ಬೆಲ್ಟ್ನಲ್ಲಿ ಬರ್ತಿರ್ತಕ್ಕಂಥ ರಿಕವರಿ ಅವ್ರದ್ದು ಹೆಚ್ಚಾಗಿರೋದ್ರಿಂದ ನಾವು ಕೃಷ್ಣಾ ಬೆಲ್ಟಲ್ಲಿರ್ತಕ್ಕಂಥ ಸಕ್ಕರೆ ಕಾರ್ಖಾನೆ ಆಗಿರ್ಬೋದು, ಘಟಪ್ರಭಾ ಬೆಲ್ಟ್ನಲ್ಲಿರ್ತಕ್ಕಂಥ ಸಕ್ಕರೆ ಕಾರ್ಖಾನೆ ಆಗಿರ್ಬೋದು, ಮಲಪ್ರಭಾ ಬೆಲ್ಟ್ನಲ್ಲಿರ್ತಕ್ಕಂಥ ಸಕ್ಕರೆ ಕಾರ್ಖಾನೆ ಆಗಿರ್ಬೋದು, ಇವತ್ತು ಎಲ್ಲನೂ ಸಹಿತ ಹನ್ನೊಂದು ಪಾಯಿಂಟ್ ರಿಕವರಿ ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಸಕ್ಕರೆ ಮಾರಾಟದಲ್ಲಿ ವ್ಯತ್ಯಯ ಆಗಿರ್ತಕ್ಕಂಥ ನೋಡಿದಾಗ ಯಾವುದೂ ಕಾರ್ಖಾನೆಗಳು ಸುಳ್ಳು ಹೇಳೋಕ್ಕೆ ಪ್ರಯತ್ನ ಮಾಡ್ತಾರೆ ಹೊರತಾಗಿ ಅದಕ್ಕೆ ಸರ್ಕಾರ ಅವ್ರ ಜೊತೆ ಕೈ ಜೋಡಿಸುವಂಥ ಕೆಲಸ ಮಾಡ್ತದೆ. ಇದನ್ನು ನಿಲ್ಲಬೇಕಂತ ನಾನು ಇವತ್ತಿನ ದಿವಸ ಕಡಾಖಂಡಿತವಾಗಿ ಹೇಳಲಿಕ್ಕೆ ಇಚ್ಛಪಡ್ತೇನೆ.
ಸರ್, ಇವಾಗ ನಿನ್ನೆ ಸಕ್ಕರೆ ಸಚಿವರು ಹೇಳಿದ್ರು, ಇವತ್ತಿಂದ ಹೈವೇ ಏನು ಬಂದ್ ಮಾಡುವಂಥದ್ದನ್ನ ಹಿಂತಕೊಳ್ಳಿ, ನಾಳೆ.
ಸರ್, ನಿರಂತರವಾಗಿ ಸಕ್ಕರೆ ಕಾರ್ಖಾನೆಗಳು ಆರು ತಿಂಗಳ ನಿರಂತರವಾಗಿ ಪ್ರಾರಂಭ ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಮೂರು ಸಾವಿರದ ಐದುನೂರು ನಿಗದಿ ಮಾಡಿರ್ತಕ್ಕಂಥದ್ದು ಕೇಂದ್ರ ಮೇಲೆ ಬಟ್ಟ ದೊಡ್ಡ ತೋರಿಸುವಂಥ ಕೆಲಸ ಮಾಡ್ತಾರೆ. ಅದು ನಿಜಕ್ಕೂ ಸಹಿತ ಸರ್ಕಾರಕ್ಕೆ ಒಳ್ಳೇದಾಗೋದಿಲ್ಲ ಅಂತ ನಾನು ಭಾವಿಸ್ತಾ ಇದ್ದೇನೆ. ಇವತ್ತು ಶಿವಾನಂದ ಪಾಟೀಲ್ ಸಾಹೇಬರು ಸಕ್ಕರೆ ಸಚಿವರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅವ್ರಿಗೆ ಎಷ್ಟು ಮಾಹಿತಿ ಇದೆಯೋ ಬಿಟ್ಟು ನನಗೆ ಗೊತ್ತಿಲ್ಲ. ಒಂದು ಮಾತನ್ನು ಹೇಳಲಿಕ್ಕೆ ಇಚ್ಛಪಡ್ತಾ ಇದ್ದೀನಿ. ಸರ್ಕಾರ ಇವತ್ತಿನ ದಿವಸ ಸಹಕಾರಿ ಸಕ್ಕರೆ ಕಾರ್ಖಾನೆ ಮುಖಾಂತರವಾಗಲಿ ಸರ್ಕಾರದ ಪ್ರತಿನಿಧಿಗಳಾಗಿರ್ತಕ್ಕಂಥವ್ರನ್ನ ಕರೆದು, ಸಕ್ಕರೆ ಮಾಲೀಕರನ್ನ ಕರೆದು, ಎಮ್ ಡಿ ಅವ್ರನ್ನ ಕರೆದು ಸರ್ವೇ ಸಾಮಾನ್ಯವಾಗಿ ಅವ್ರ ಜೊತೆ ಕೂತು ಮಾತನಾಡಿ ಇವತ್ತು ಬಾಯ್ ಪ್ರಾಡಕ್ಟ್ ಇಲ್ಲಾರ್ದ ಸಕ್ಕರೆ ಕಾರ್ಖಾನೆಗಳು ನಿರಂತರವಾಗಿ ಬೆಲೆಯನ್ನು ಘೋಷಣೆ ಮಾಡಿರ್ತಕ್ಕಂಥ ಸಂದರ್ಭ. ನಾವು ಕಳೆದ ಸಾರ್ವತ್ರಿಕ ವಿಷಯದೊಳಗೆ ನಾನು ಒಬ್ಬ ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆ ನಿರ್ದೇಶಕನಾಗಿ ಅಧ್ಯಕ್ಷನಾಗಿ ಕೆಲಸ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಕಳೆದ ಹಂಗಾಮಿನಲ್ಲಿ ಎರಡು ಸಾವಿರದ ಮೂರು ಸಾವಿರದ ಎಂಬತ್ತು ರೂಪಾಯಿನ ಕೊಟ್ಟಿದ್ದೀವಿ. ಎಲ್ಲ ಕಾರ್ಖಾನೆಗಳು ಮೂರು ಸಾವಿರ ಕೊಟ್ಟಿದ್ದಾವೆ. ಇವತ್ತು ನಾವು ಮೂರು ಸಾವಿರದ ಏಳ್ನೂರ ಮೂವತ್ತೆಂಟು ರೂಪಾಯಿ ನಾವು ಕೊಡ್ತಾ ಇದ್ದೀವಿ. ನಮ್ಮದು ಬಾಯ್ ಪ್ರಾಡಕ್ಟ್ ಇಲ್ಲ, ಓನ್ಲಿ ಕೋಜನ್ ಅದ. ಇವತ್ತು ಬಯೋಗ್ಯಾಸ್ ಆಗಿರ್ಬೋದು, ಮೊಲ್ಯಾಸಿಸ್ ಆಗಿರ್ಬೋದು, ಇವತ್ತಿನ ದಿವಸ ನಮ್ಮದು ಎಲ್ಲ ಸಕ್ಕರೆ ಕಾರ್ಖಾನೆಗಳು ಬಾಯ್ ಪ್ರಾಡಕ್ಟ್ ಇರ್ತಕ್ಕಂಥ ಸಕ್ಕರೆ ಕಾರ್ಖಾನೆಗೆ ಅವರಿಗೆ ಮೂರು ಸಾವಿರದ ಐದುನೂರು ಕೊಡಲಿಕ್ಕೆ ಅವಕಾಶಗಳದಾವೆ. ಅವ್ರನ್ನ ಕೂತು ಮಾತನಾಡೋಕ್ಕೆ ಅವಕಾಶ ಮಾಡಿ ಕೊಟ್ಟರೆ ಮೂರು ಸಾವಿರದ ಐದುನೂರು ದೊಡ್ಡದಲ್ಲ. ವೈಯಕ್ತಿಕವಾಗಿ ನಿಮ್ಮ ಪ್ರಿಂಟ್ ಮೀಡಿಯಾ ಆಗಿರ್ಬೋದು, ಎಲೆಕ್ಟ್ರಾನಿಕ್ ಮೀಡಿಯಾ ಆಗಿರ್ಬೋದು, ನಿಮ್ಮ ಮುಖಾಂತರ ಕೇಳೋಕ್ಕೆ ಇಚ್ಛೆಪಡ್ತಾ ಇದ್ದೀನಿ.
ವೈಯಕ್ತಿಕವಾಗಿ ಇದರೊಳಗೆ ಯಾರ್ದು ಹಿತಾಸಕ್ತಿ ಇಲ್ಲ. ರೈತ ಇವತ್ತಿನ ದಿವಸ ಬೈಲಿಗೆ ಬಿದ್ದಿದ್ದಾನೆ. ಇವತ್ತು ನಿರಂತರವಾಗಿ ಮಳೆಯಲ್ಲಿ ರೋಸಿ ಹೋಗಿರ್ತಕ್ಕಂಥದ್ದು ಉಳ್ಳಾಗಡ್ಡೆ ಬೆಳೆ ಸಂಪೂರ್ಣವಾಗಿ ಹಾಳಾಗ್ಯದ, ಹೆಸರಿನ ಬೆಳೆ ಸಂಪೂರ್ಣವಾಗಿ ಹಾಳಾಗ್ಯದ, ತೊಗರಿ ಬೆಳೆ ಸಂಪೂರ್ಣವಾಗಿ ಹಾಳಾಗ್ಯದ, ಗೊಂಜಾಳ ಬೆಳೆ ಸಂಪೂರ್ಣವಾಗಿ ಹಾಳಾಗ್ಯದ. ಇವತ್ತು ಕೈಗೆ ನೆಲಕಿಟ್ಟಿರ್ತಕ್ಕಂಥದ್ದು ಒಂದೇ ಒಂದು ರೈತನಿಗೆ, ಅದು ಕಬ್ಬು. ಆ ಕಬ್ಬಿಗೂ ಸಹಿತ ಸಮರ್ಪಕವಾಗಿ ಬೆಲೆಯನ್ನು ಕೊಡದೇ ಇದ್ದರೆ ಈ ಸರ್ಕಾರ ಯಾವತ್ತಿಗೂ ಒಂದು ನಿದ್ರಾಸ್ಥಳಗಿದೆ ಮತ್ತು ಇವರಿಗೆ ರೈತರ ಶಾಪ ತರ್ತದೆ ಅನ್ನುವಂಥದ್ದನ್ನು ನಾನು ಕಡಾಖಂಡಿತವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಮುಖ್ಯಮಂತ್ರಿಗಳು ಆದಿಯಾಗಿ ಇವತ್ತಿನ ದಿವಸ ಕೇ ರಾಜ್ಯದ ಎಲ್ಲ ಇರುವತ್ತು ಕೇಂದ್ರ ಸರ್ಕಾರದ ಮೇಲೆ ಬಟ್ಟು ಮಾಡುವಂಥ ತೋರಿಸಿದಂಥ ಒಂದು ವ್ಯವಸ್ಥೆ ಮಾಡ್ತಿದ್ದಾರೆ. ಕೇಂದ್ರ ಸರ್ಕಾರ ಎಫ್ ಆರ್ ಪಿ ದರವನ್ನು ನಿಗದಿ ಮಾಡಲಿಕ್ಕೆ ಕೇಂದ್ರ ಸರ್ಕಾರ ಇದೆ. ಆದರೆ ರೈತರನ್ನು ಸರಿಪಡಿಸಿರ್ತಕ್ಕಂಥ ವ್ಯವಸ್ಥೆ ರಾಜ್ಯ ಸರ್ಕಾರ ಮಾಡಬೇಕು, ಮುಖ್ಯಮಂತ್ರಿಗಳ ಮಾಡಬೇಕು. ಇವತ್ತು ತಮ್ಮದೇ ಇರ್ತಕ್ಕಂಥ ಸರ್ಕಾರದಲ್ಲಿ ಕಳೆದ ಅವಧಿಯಲ್ಲಿ ಇದೇ ಇದೇ ಥರನಾಗಿ ರೈತರು ಸ್ಟ್ರೈಕ್ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಆವತ್ತಿನ ಸಕ್ಕರೆ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ನಮ್ಮ ಹುಕ್ಕೇರಿ ಸಾಹೇಬರು ಗ ಪ್ರಕಾಶ್ ಹುಕ್ಕೇರಿ ಅವರು ಸಕ್ಕರೆ ಸಚಿವರಾಗಿದ್ದರು. ಅವತ್ತು ರೈತರ ದಾವಿಗೆ ಧಾವಿಸಿ ಬೆಲೆಯನ್ನು ನಿಗದಿ ಮಾಡಿ ರೈತರಿಗೆ ಒಂದು ವ್ಯವಸ್ಥೆ ಮಾಡಿಕೊಟ್ಟಿರ್ತಕ್ಕಂಥದ್ದು. ಅದಲ್ಲದೆ ಕರ್ನಾಟಕದ ಘನ ಸರ್ಕಾರದ ಮಾಜಿ ಮುಖ್ಯಮಂತ್ರಿಗಳು ರೈತರ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಯಡಿಯೂರಪ್ಪಾಜಿ ಅವರ ಸರ್ಕಾರ ಇರ್ತಕ್ಕಂಥ ಸಂದರ್ಭದಲ್ಲಿ ಅವತ್ತು ರೈತರ ಹೋರಾಟ ನಡೀತು. ಅವತ್ತೂ ಸಹಿತ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿ ಬೆಂಬಲ ಬೆಲೆ ತಕ್ಕಂತೆ ರೈತರಿಗೆ ಆಶಾದಾಯಕವಾಗಿರ್ತಕ್ಕಂಥ ರೇಟನ್ನು ಒದಗಿಸಿಕೊಟ್ಟಿರ್ತಕ್ಕಂಥದ್ದು. ಯಾಕೆ ಇವರಿಗೆ ಆಗ್ತಾ ಇಲ್ಲ? ಕುರ್ಚಿಗೋಸ್ಕರವಾಗಿ ಕಚ್ಚಾಡೋದನ್ನು ಬಿಟ್ಟು ರೈತರ ನೆರವಿಗೆ ಧಾವಿಸಬೇಕು, ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು. ಒಂದು ವೇಳೆ ರೈತರಿಗೆ ಧಾವಿಸ್ತಾ ಇದ್ದರೆ ಇದು ನಿರಂತರವಾಗಿ ಹೋರಾಟ ಪ್ರಾರಂಭ ಆಗ್ತದೆ. ಇವತ್ತು ನಾನು ವೈಯಕ್ತಿಕವಾಗಿ ಹೇಳಬೇಕಂದ್ರೆ ನಾನು ಒಬ್ಬ ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆ ನಿರ್ದೇಶಕನಾಗಿ ಇವತ್ತು ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ನಮ್ದು ಇವತ್ತಿನ ದಿವಸ ಕೋಜನ್ ಒಂದು ಬಿಟ್ಟರೆ, ಸಕ್ಕರೆ ಒಂದು ಬಿಟ್ಟರೆ ಬೇರೆ ನಮ್ಮದೇ ಇದಲ್ಲ. ಮೂರು ಸಾವಿರದ ಏಳ್ನೂರ ಮೂವತ್ತೆಂಟು ರೂಪಾಯಿ ನಾವು ಘೋಷಣೆ ಮಾಡಿದ್ವಲ್ಲ, ಯಾಕೆ ಇವರಿಗೆ ಮೇ ಬೇರೆ ಫ್ಯಾಕ್ಟ್ರಿಗಳಿಗೆ ಹೆಚ್ಚಿನ ಘೋಷಣೆ ಮಾಡಲಿಕ್ಕೆ ಆಗೋದಿಲ್ಲ? ಯಾಕೆ ಮೊಲಾಸಿಸ್ ಅದ, ಬಯೋಗ್ಯಾಸ್ ಅದ, ಇವತ್ತಿನ ದಿವಸ ಬೇರೆ ಬೇರೆ ಬೇ ಮೂಲ ಮೂಲ ರೂಪದಿಂದ ಬರ್ತಕ್ಕಂಥ ಆದಾಯಗಳನ್ನು ಸಾಕಷ್ಟು ಅದಾವಲ್ಲ, ಅವ್ರು ಯಾಕೆ ಬುದ್ಧಿ ಹೇಳೋದನ್ನಲ್ಲ. ಇವರು ಸರ್ಕಾರದ ಸಚಿವರಾಗಿರ್ತಕ್ಕಂಥವ್ರು, ಸರ್ಕಾರದ ಮಂತ್ರಿಮಂಡಲ ಸಚಿವರಾಗಿರ್ತಕ್ಕಂಥವ್ರು, ಸಕ್ಕರೆ ಸಚಿವರಾಗಿರ್ತಕ್ಕಂಥವ್ರು, ಮುಖ್ಯಮಂತ್ರಿ ಆಗಿರ್ತಕ್ಕಂಥವ್ರು ಇವತ್ತು ಕುರ್ಚಿಗೋಸ್ಕರ ಹೋರಾಟ ಮಾಡ್ತಿರ್ತಕ್ಕಂಥದ್ದನ್ನು ನಿಲ್ಲಿಸಬೇಕು. ರಸ್ತೆಗೆ ಬೀದಿಗೆ ಇಳಿಬಿರ್ತಕ್ಕಂಥ ರೈತರ ಹೋರಾಟಕ್ಕೆ ನೆಲೆಯನ್ನು ಕಾಣಿಸ್ಕೊಳ್ಬೇಕು, ರೈತರ ಜನ ನೆರವಿಗೆ ಬರಬೇಕು ಅನ್ನುವಂಥದ್ದನ್ನು ತಾವೆಲ್ಲರೂ ಮನಗಾಣಬೇಕು. ಇವತ್ತಿನ ದಿವಸ ರೈತ ದೇಶಕ್ಕೆ ಅನ್ನ ಕೊಡ್ತಿರ್ತಕ್ಕಂಥ ರೈತ ಇವತ್ತಿನ ದಿವಸ ಬೀದಿಲಿ ಉಳಿದಾನಂದ್ರೆ ನಾವು ಇವತ್ತಿನ ದಿವಸ ಒಂದು ಒಂದು ಗುಟ್ಕಾ ಫ್ಯಾಕ್ಟ್ರಿ ಗುಟ್ಕಾದೊಳಗೆ ನಾವು ಇವತ್ತೊಂದು ಇಪ್ಪತ್ತೈದು ಪೈಸೆ ಅಡಿಕೆ, ಇಪ್ಪತ್ತೈದು ಪೈಸೆ ತಂಬಾಕು ಹಾಕಿ ನಾವು ಹನ್ನೊಂದು ರೂಪಾಯಿ ಬೆಲೆಗೆ ನಾವು ಮಾರಾಟ ಮಾಡ್ತಿದ್ವಿ, ಹದಿನೈದು ರೂಪಾಯಿ ಬೆಲೆಗೆ ಮಾರಾಟ ಮಾಡ್ತಿದ್ವಿ. ನಾವು ಹಾಕೊಳ್ತಾ ಇರ್ತಕ್ಕಂಥ ಪಾದ ಪಾದರಾಕ್ಷಿಗಳನ್ನು ನಾವು ಶೋರೂಮ್ದಾಗ ಇಟ್ಟುಕೇಸಿಂದ ಎರಡು ನೂರು ಮೂರು ನೂರು ರೂಪಾಯಿ ಮುಖಬೆಲೆಯನ್ನು ಮಾರಾಟ ಮಾಡ್ತಾಯಿದ್ದೀವಿ. ಅದಕ್ಕೆ ದಯವಿಟ್ಟು ಅದಕ್ಕಾದರೆ ಮುಖಬೆಲೆ ಅದ, ರೈತರು ಬೆಳೆದಿರ್ತಕ್ಕಂಥ ದವಸ ಧಾನ್ಯಗಳಿಗೆ ಬೆಲೆ ಇಲ್ಲ. ಇವತ್ತು ಉದಾಹರಣೆಗೆ ಒಂದು ಕೊತ್ತಂಬರಿ ಇರ್ಬೋದು, ಮೆಂತೆ ಇರ್ಬೋದು, ಬಟಾಟೆ ಇರ್ಬೋದು, ಯಾವುದೋ ಒಂದು ವಸ್ತುವನ್ನು ತೊಗೊಂಡು ನಾವು ಮೂರು ರೂಪಾಯಿಗೆ ಒಂದು ಶೀಳು ಕೊತ್ತಂಬರಿನ ರೈತರು ಮಾರಾಟ ಮಾಡಿದ್ರೆ ಅದನ್ನು ದಲ್ಲಾಳಿಗಳಾಗಿರ್ತಕ್ಕಂಥವ್ರು ಹತ್ತು ರೂಪಾಯಿಗೆ ಮಾರಾಟ ಮಾಡ್ತಾರೆ. ಅವ್ರು ಒಂದು ನಿಮಿಷನಾಗ ಏಳು ರೂಪಾಯಿನ ಆದಾಯ ಮಾಡ್ಕೊಂಡು ಮಾಡ್ಕೊಂಡು ಮನೆಗೆ ಹೋಗ್ತಾರೋ. ನಾವು ಮೂರು ತಿಂಗಳ ಬೆಳೆಯನ್ನು ಬೆಳೆದು ಭೂಮಿಯನ್ನು ಹದ ಮಾಡಿ, ನೀರನ್ನು ಹಾಯಿಸಿ, ಬೀಜೋಪಚಾರ ಮಾಡಿ, ಗೊಬ್ಬರ ಹಾಕಿ ಬಂದಿರತಕ್ಕಂಥ ಬೆಳೆಗಳ ನಮ್ಮ ಕಿಮ್ಮತ್ತು ಮೂರು ರೂಪಾಯಿ, ಅವ್ರು ಮಾರಾಟ ಮಾಡ್ತಿರ್ತಕ್ಕಂಥ ಹತ್ತು ರೂಪಾಯಿ. ಇದು ಯಾವ ನ್ಯಾಯ? ನಮಗೂ ಘೋಷಣೆ ಮಾಡಲಿ. ಯಾವುದೇ ಸರ್ಕಾರ ಇದ್ದರೂ ಸಹಿತ ರೈತ ಬೆಳೆದಿರ್ತಕ್ಕಂಥ ಬೆಳೆಗಳಿಗೆ ಸಮರ್ಪಕವಾಗಿರ್ತಕ್ಕಂಥ ಒಂದು ರೇ ರೇಟನ್ನು ಫಿಕ್ಸ್ ಮಾಡಬೇಕು. ಜೊತೆಗೆ ಇವತ್ತಿನ ದಿವಸ ನೋಡಿರಿ, ಮೊನ್ನೆ ವೈಮಾನಿಕ ಸಮೀಕ್ಷೆ ಅಂತ ಹೇಳಿ ಕೇಸಿಂದ ಇವತ್ತು ಎಲ್ಲ ಮಂತ್ರಿಗಳು ಹೆಲಿಕಾಪ್ಟರ್ನಲ್ಲಿ ಅಡ್ಡಾಡಿ ಕಾಲಹರಣ ಮಾಡಿದರು. ಯಾರ ರೈತರಿಗೆ ಧಾವಿಸಿದರು? ನಾವು ಅತಿವೃಷ್ಟಿ ಆಗಿರ್ತಕ್ಕಂಥ ಎರಡು ಸಾವಿರದ ಹತ್ತೊಂಬತ್ತರೊಳಗೆ ಅತಿವೃಷ್ಟಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಅವತ್ತು ಕ್ಯಾಬಿನೆಟ್ ಅವರಿಲ್ಲ.
ಸನ್ಮಾನ್ಯ ಮುಖ್ಯಮಂತ್ರಿಗಳು ನೆರವಿಗೆ ಧಾವಿಸಿ ಒಂದು ಹೆಕ್ಟರಿಗೆ ಇಪ್ಪತ್ತೈದು ಸಾವಿರ, ಐವತ್ತು ಸಾವಿರ ಮತ್ತು ಕೊಡೋದ್ರ ಮುಖಾಂತರವಾಗಿ ಅವತ್ತೊಂದು ದಿವಸ ಬೆಳೆ ಬೆಳೆಗಾರರಿಗೆ ಒಂದು ವ್ಯವಸ್ಥಿತ ರೂಪದೊಳಗೆ ಒಂದು ಇದನ್ನು ಕೊಟ್ಟಿದ್ದಾರೆ. ಜೊತೆಗೆ ಬಿದ್ದಿರ್ತಕ್ಕಂಥ ಮನೆಗಳಿಗೆ ಎನ್ ಡಿ ಆರ್ ಎಫ್ದೊಳಗೆ ಒಂದು ಲಕ್ಷ ಅರವತ್ತು ಸಾವಿರ ಇತ್ತು. ಒಂದು ಲಕ್ಷ ಅರವತ್ತು ಸಾವಿರ ಮನೆ ಕಟ್ಕೊಳ್ಳೋಕೆ ಆಗೋದಿಲ್ಲ. ಬಡವರು ಇವತ್ತಿನ ದಿವಸ ಸಂಕಷ್ಟದಲ್ಲಿದ್ದಾರೆ. ಬಿದ್ದಿರ್ತಕ್ಕಂಥ ಮನೆಗಳನ್ನು ಕಟ್ಟಿಕೊಡ್ಬೇಕನ್ನುವಂಥ ನಿಟ್ಟಿನೊಳಗೆ ಐದು ಲಕ್ಷ ರೂಪಾಯಿಯನ್ನು ಕೊಟ್ಟಿದ್ದಾರೆ. ಇವತ್ತಿನ ದಿವಸ ಸರ್ಕಾರ ಬಿದ್ದ ಮನೆಗಳೂ ದಾಸ್ತಾ ಇಲ್ಲ. ಇವತ್ತು ಅತಿವೃಷ್ಟಿ ಆಗಿರ್ತಕ್ಕಂಥ ಇವತ್ತಿನ ದಿವಸ ಹೆಸರು ಬೆಳೆ ಸಂಪೂರ್ಣ ನಾಶ ಆಗಿದೆ, ಉಳ್ಳಾಗಡ್ಡಿ ಬೆಳೆ ಸಂಪೂರ್ಣ ನಾಶ ಆಗಿದೆ, ಗೊಂಜಾಳ ಬೆಳೆ ಸಂಪೂರ್ಣ ನಾಶ ಆಗಿದೆ, ತೊಗರಿ ಬೆಳೆ ಸಂಪೂರ್ಣ ನಾಶ ಆಗಿದೆ. ರೈತರು ಇವತ್ತಿನ ದಿವಸ ಯಾವುದೇ ಬೆಳೆಯನ್ನು ಬೆಳೆದರೂ ಸಹಿತ ತಿನ್ನಲಿಕ್ಕೆ ಆಹಾರದ ಕೊರತೆ ಆಗ್ತಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಐದು ಕೆ ಜಿ ಅಕ್ಕಿಯನ್ನು ಕೊಟ್ಟು ಯಾರು ಕೊಟ್ಟಿರ್ತಕ್ಕಂಥ ಅಕ್ಕಿಯನ್ನು ತಮ್ಮ ಹೆಸರು ಹಾಕೊಂಡು ಐದು ಕೆ ಜಿ ಅಕ್ಕಿಯನ್ನು ಕೊಟ್ಟಿರ್ತಕ್ಕಂಥದ್ದನ್ನ ಹೇಳ್ತಾರೆ. ಇವತ್ತು ಭಾಗ್ಯಗಳನ್ನು ಕೊಟ್ಟಿರ್ತಕ್ಕಂಥದ್ದು ಭಾಗ್ಯಗಳು ಕೊಡಬಾರ್ದಂತನಲ್ಲ, ಇವತ್ತು ನಮಗೂ ಭಾಗ್ಯವನ್ನು ಒದಗಿಸಿ. ಯಾವ ಭಾಗ್ಯ ಅನ್ನೋದ್ರೆ ಇವತ್ತು ರೈತರು ಬೀದಿಗಿಳಿದ ಹೋರಾಟ ಮಾಡ್ತಿದ್ದಾರೆ. ಆ ಹೋರಾಟ ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ತಾವೆಲ್ಲರೂ ಒಗ್ಗಟ್ಟಾಗಿ ಒಂದಾಗಿ ಇವತ್ತು ದಿವಸ ನಿಮ್ಮ ಕುರ್ಚಿಗೋಸ್ಕರವಾಗಿರ್ತಕ್ಕಂಥ ಇದನ್ನು ಬಿಡ್ರಿ, ರೈತರ ನೆರವಿಗೆ ಬರ್ರಿ, ಮೂರು ಸಾವಿರದ ಐನೂರು ರೂಪಾಯಿ ಘೋಷಣೆ ಮಾಡಿರಿ. ನೀವು ಇವತ್ತು ಮೂರು ಸಾವಿರದ ಏಳ್ನೂರು ರೂಪಾಯಿ ಕೊಡ್ತೀನಿ ಅಂತ ಮೊನ್ನೆ ಜಿಲ್ಲಾಧಿಕಾರಿಗಳು ನಿರ್ದೇಶನ ಕೊಟ್ಟಿದ್ದಾರೆ. ಮೂರು ಸಾವಿರದ ಏಳ್ನೂರು ರೂಪಾಯಿ ಕಾಟಾಚಾರ ಕೊಡೋಲ್ಲ. ನಾನು ಒಬ್ಬ ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆ ನಿರ್ದೇಶಕನ ಇವತ್ತು ದಿವಸ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮೂರು ಸಾವಿರದ ಏಳ್ನೂರ ಮೂವತ್ತೆಂಟು ರೂಪಾಯಿ ನಾವು ಬಾಯ್ ಪ್ರಾಡಕ್ಟ್ ಇಲ್ಲಾರೇ ಕೊಡ್ತಾ ಇದ್ದೀವಿ. ಬಾಯ್ ಪ್ರಾಡಕ್ಟ್ ಇರ್ತಕ್ಕಂಥ ಸಕ್ಕರೆ ಕಾರ್ಖಾನೆಗಳಿಗೆ ನೀವು ಅವ್ರನ್ನ ಹೇಳ್ರಿ ಮೂರು ಸಾವಿರದ ಐನೂರು ಕೊಡಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲೇ ಇವತ್ತಿನ ದಿವಸ ಮಹಾರಾಷ್ಟ್ರದೊಳಗೆ ವೇದಗಂಗಾ ಮತ್ತು ದೂದುಗಂಧ ಮೂರು ಸಾವಿರದ ನಾಲ್ಕುನೂರ ನಲ್ವತ್ತು ರೂಪಾಯಿ ಫಿಕ್ಸ್ ಮಾಡಿದ್ದಾರೆ. ಯಾಕೆ ಅವ್ರು ಮೂರು ಸಾವಿರದ ನಾಲ್ಕುನೂರ ನಾಲ್ಕುನೂರು ಫಿಕ್ಸ್ ಮಾಡಿದ್ರು? ಅವರು ಅವತ್ತು ಬೈ ಪ್ರಾಡಕ್ಟ್ ಇಲ್ಲ, ಓನ್ಲಿ ಶುಗರ್ ಆ್ಯಂಡ್ ಕೋಜನ್ ಎರಡದಾವು. ನಮ್ಮದು ಓನ್ಲಿ ಕೋಜನ್ ಮತ್ತು ಎರಡದಾವು. ಅದಕ್ಕೆ ದಯವಿಟ್ಟು ಏನಂದ್ರೆ ನಮ್ಮ ರಿಕವರಿ ಆಧಾರದ ಮ್ಯಾಗ ಎಫ್ ಆರ್ ಪಿ ರೇಟನ್ನು ನಿಗದಿಪಡಿಸಬೇಕು. ಕೇಂದ್ರ ಸರ್ಕಾರದ ಮೇಲೆ ಬಟ್ಟು ತೋರಿಸೋದಕ್ಕಿಂತಲೂ ಪೂರ್ವದೊಳಗೆ ನೀವೆಲ್ಲರೂ ಮಂತ್ರಿಗಳಾಗಿರ್ತಕ್ಕಂಥವ್ರು, ಇಲ್ಲಿರ್ತಕ್ಕಂಥ ಶಾಸಕರಾಗಿರ್ತಕ್ಕಂಥವ್ರು, ಮಾಜಿ ಶಾಸಕರಾಗಿರ್ತಕ್ಕಂಥವ್ರು, ಸಕ್ಕರೆ ಕಾರ್ಖಾನೆ ಮಾಲೀಕರು, ಅಲ್ಲಿರ್ತಕ್ಕಂಥ ಆಡಳಿತ ಮಂಡಳಿ ಎಮ್ ಡಿ ಇವತ್ತಿನ ದಿವಸ ಜಿಲ್ಲಾಧಿಕಾರಿಗಳ ಜೊತೆ ಕೂತು ಮಾತಾಡ್ಕೊಂತ ಕೇಸಿಂದ ಇವತ್ತು ರಾಜ್ಯದಲ್ಲಿರ್ತಕ್ಕಂಥ ಒಂದು ನಿರ್ದೇಶನಾಲಯ ಅದ ನಮ್ಮದು. ನಮ್ಮದು ಶುಗರ್ ಶುಗರ್ ಕಮಿಷನರ್ ಅದ. ಶುಗರ್ ಕಮಿಷನರ್ ಇವತ್ತಿನ ದಿವಸ ಅವ್ರು ಏನು ಕೆಲಸ ಮಾಡ್ತಾರೆ, ಬೆಳಗಾವಿಯಲ್ಲಿ ಕಾಟಾಚಾರಕ್ಕಾಗಿ ಸಂಶೋಧನಾ ಕೇಂದ್ರ ಮಾಡಿದ್ರಿ, ಶುಗರ್ ಕಮಿಷನರ್ ಆಫೀಸ್ ಅಂತಂದ್ರಿ, ಅದು ಕೀಲಿ ಹಾಕಿ ಕಾರ್ಯಾರಂಭ ಮಾಡ್ತಾಯಿದೆ. ಶುಗರ್ ಕಮಿಷನರ್ಗೆ ಬೆಂಗಳೂರಾಗ ಕೆಲಸ ಮಾಡ್ತದೆ. ಅದಕ್ಕೆ ದಯವಿಟ್ಟು ಇಲ್ಲಿರ್ತಕ್ಕಂಥ ಶುಗರ್ ಕಮಿಷನರು ಸಹಿತ ಸಂಪೂರ್ಣವಾಗಿ ಕೆಲಸ ಮಾಡಬೇಕು. ಶುಗರ್ ಕಮಿಷನರ್ ಇರ್ತಕ್ಕಂಥ ಎಲ್ಲ ಇವತ್ತು ಅಧಿಕಾರಿಗಳು ರೈತರ ನೆರವಿಗೆ ಬರಬೇಕನ್ನುವಂಥದ್ದು ಇಚ್ಛಾಶಕ್ತಿ ನಮ್ಮದದ. ಅದಕ್ಕೆ ದಯವಿಟ್ಟು ನಾನು ನಿಮ್ಮಲ್ಲಿ ಪ್ರಿಂಟ್ ಮೀಡಿಯಾ ಇರ್ಬೋದು, ಎಲೆಕ್ಟ್ರಾನಿಕ್ ಮೀಡಿಯಾ ಇರ್ಬೋದು, ನಿಮ್ಮಲ್ಲಿ ಕೈ ಜೋಡಿಸಿ ವಿನಂತಿ ಮಾಡ್ಕೊತೀನಿ. ರೈತರ ಹೋರಾಟದಲ್ಲಿ ತಾವು ಪಾಲ್ಗೊಂಡಿದ್ದೀರಿ, ತಾವು ರೈತರ ಮಕ್ಕಳಿದ್ದೀರಿ. ಅದಕ್ಕೆ ನಿಮ್ಮ ಮೀಡಿಯಾ ಮುಖಾಂತರವಾಗಿ ರಾಜ್ಯದ ಜನತೆಗೂ ಮತ್ತು ಇರತಕ್ಕಂಥ ಎಲ್ಲ ಮಂತ್ರಿಗಳಿಗೂ ಸಹಿತ ಇದನ್ನು ನಿಮ್ಮ ಮುಖಾಂತರ ತಿಳಿಸ್ಲಿಕ್ಕೆ ನಾನು ಇಷ್ಟಪಡ್ತೇನೆ.
ಈ ರೈತ ಹೋರಾಟ ಸಮಿತಿ ಒಂಬತ್ತು ದಿನಗಳ ಕಾಲ ನಿರಂತರವಾಗಿ ಗುರ್ಲಾಪುರ ಕ್ರಾಸ್ನಲ್ಲಿ ಸ್ಟ್ರೈಕ್ ಮಾಡ್ತಾಯಿದ್ರು. ಇಲ್ಲಿವರೆಗೂ ಗೌರ್ಮೆಂಟ್ದವರು ಯಾರೂ ಸ್ಪಂದನೆ ಮಾಡ್ತಾಯಿಲ್ಲ. ಅವ್ರು ಕೇಳೋದಿಷ್ಟೇ, ಏನು ಕೇಳ್ತಾರಪ್ಪ ಅಂತಂದ್ರೆ ಬೆಂಬಲ ಬೆಲೆ ಸೂಚಿಸ್ಬೇಕು ಮೂವತ್ತೈದು ನೂರು ರೂಪಾಯಿ. ಇದೀಗ ಎಲ್ಲರಿಗೂ ಗೊತ್ತೈತಿ ಕಬ್ಬಿನಿಂದ ಏನೇನು ಉತ್ಪಾದನೆ ಐತಿ, ಎಷ್ಟು ಲಾಭ ಐತಿ, ಎಲ್ಲ ತೆಗೆದ್ರೂ ಎಷ್ಟು ಉಳಿತೈತೆ ಅನ್ನೋದೈತಿ. ಕೇವಲ ರೈತಿಗೆ ಏನಪ್ಪ ಅಂತಂದ್ರೆ ನಮಗೆ ಕೊಡ್ತಕ್ಕಂಥ ಕಬ್ಬಿನ ಬೆಲೆಗೆ ಮೂವತ್ತೈದು ನೂರು ರೂಪಾಯಿ ಕೊಡ್ರಿ ಅನ್ನೋದು ಒಂದೇ. ಇದಕ್ಕೆ ಸಕ್ಕರೆ ಸಚಿವ ಸರ ಸಚಿವರು ಬಂದರು, ಅವರಿಂದ ಇತ್ಯರ್ಥ ಆಗಲಿಲ್ಲ. ಎಚ್ ಕೆ ಪಾಟೀಲ್ರ ಬಂದರು ಸಂಧಾನಕ್ಕಾಗಿ, ಅವರಿಂದ ವಿಫಲ ಆಯ್ತು. ಯಾಕೆ ವಿಫಲ ಆಗ್ತಂತಂದ್ರೆ ಇದ್ದಂಥ ಹೈಯರ್ ಆಫೀಸರ್ ಗೌರ್ಮೆಂಟ್ನಾಗ ಸಿ ಎಮ್ನ ಹಿಡ್ಕೊಂಡು ಸಿ ಎಮ್ನವ್ರಿಗೆ ಕೇಳಿದ್ರೆ ಏನಂತಾರೆ ಮುಖ್ಯಮಂತ್ರಿಯವರು, ಏ ಇದು ಡೆಲ್ಲಿಗೆ ಸಂಬಂಧಪಟ್ಟಿದ್ದು, ಮೋದಿಯವ್ರಿಗೆ ಸಂಬಂಧಪಟ್ಟಿದ್ದು, ಇದು ತಮ್ಮ ಕೈಯಾಗಿರ್ತಕ್ಕಂಥದ್ದು. ರಾಜ್ಯ ಸರ್ಕಾರದಾಗ ತಾವು ಬೇಕಾದ್ ಮಾಡ್ಬೋದು. ಶುಗರ್ ಮಿನಿಸ್ಟರ್ ಬಂದ್ರೆ ಅವತ್ತು ಅವತ್ತು ಬಂದು ಒಂದು ಸಂಧಾನ ರೈತರು ಕರೆದು, ಫ್ಯಾಕ್ಟ್ರಿ ಮಾಲಕರನ್ನ ಕರೆದು, ಫ್ಯಾಕ್ಟ್ರಿ ಒಳಗೆ ಲಾಭ ಲುಕ್ಸಾನ್ ಎಲ್ಲ ಐತಿ. ಶಿವಾನಂದ ಫ್ಯಾಕ್ಟ್ರಿದು ಸ ಮಾ ಇವ್ರದ್ದು ಸಚಿವರದ್ದು ಫ್ಯಾಕ್ಟ್ರಿ ಇದಾವಣ, ಅವ್ರದ್ದು ಲಾಭ ಲುಕ್ಸಾನ್ ಎಲ್ಲರಿಗೂ ಗೊತ್ತಿರುತ್ತೆ. ಅಂಥದ್ರೊಳಗೆ ರೈತರ ಸಮ್ಮುಖದಲ್ಲಿ ಅದೇ ಸ್ಟೇಜ್ ಮೇಲೆ ಬಂದು ಕುಂತ ಒಂದು ನಿಮ್ಮ ಬೆಂಬಲ ಬೆಲೆಗೆ ನಮ್ಗೆ ಇಷ್ಟು ಲಾಭ ಆಕತಿ, ಇಷ್ಟು ಹಿಂಗೆ ಆಕತಿ ಎಲ್ಲ ರೈತರಿಗೆ ತಿಳುವಳಿಕೆ ಹೇಳಿ ಒಂದು ಬೆಲೆ ಸೂಚಿಸಿ ಹೋದ್ರೆ ಅವ್ರಿಗೂ ಗೌರವ ಇತ್ತು, ನಮಗೂ ಇತ್ತು ಅದು. ಇಲ್ಲಿವರೆಗೂ ಇಂಥ ಬಿಸಿಲು ಉರು ಬಿಸಿಲಿನಲ್ಲಿ ರೈತ ಊಟ ನೀರ ನಿದ್ದೆ ಬಿಟ್ಟು ಹೆಂಡ್ರ ಮಕ್ಕಳ ಬಿಟ್ಟು ಆ ಸ್ಟ್ರೈಕ್ನಲ್ಲಿ ಹಗಲು ರಾತ್ರಿ ದುಡಿತಾರಂದ್ರೆ ಅವರು ಐಷಾರಾಮಿಯಾಗಿ ಬೆಂಗಳೂರಿನಲ್ಲಿ ಎ ಸಿ ರೂಮ್ನಾಗ ಮಕ್ಕೊಳ್ಳೋದು. ಭಾಳ ಏನ್ರ ರೈತರನ್ನ ಮಾ ಸ್ಟ್ರೈಕ್ ಮಾಡ್ತೀವಿ ಅಂತ ಇವತ್ತು ಮೀಡಿಯಾ ಮುಖಾಂತರ ಹೇಳಿದಾಗ ಒಬ್ಬರನ್ನ ಯಾರನ್ನ ಸಂಧಾನ ಕಳಿಸ್ಕೊಡೋದು. ಆ ಸಂಧಾನ ಏನು ಪಾಪ ಅವ್ರಿಗೇನು ಪವರ್ ಕೊಟ್ಟಿರಂಗಿಲ್ಲ. ಅವ್ರು ಬರೋದು ವೇದಿಕೆ ಬರೋದು, ನಾವು ವಿಚಾರ ಮಾಡ್ತೀವಿ, ನೀವು ಹತ್ತು ಮಂದಿ ಬೆ ಡೆಲ್ಲಿ ಬರ್ರಿ, ಬೆಂಗಳೂರಿಗೆ ಬರ್ರಿ ಅಂದ್ರೆ ಇದು ಯಾವತ್ತೂ ಆಗಲಾರ ಮಾತು. ಇವತ್ತು ಅಥವಾ ನಾಳೆ ಈ ಮೀಡಿಯಾ ಮುಖಾಂತರ ನಾನು ಅವ್ರಿಗೆ ಮನವಿ ಮಾಡ್ತಾಯಿದ್ದೀವಿ. ಈ ಎಲ್ಲ ರೈತ ಮುಖಂಡರ ಸಲುವಾಗಿ ನಾವು ಮನವಿ ಮಾಡ್ತಾಯಿದ್ವಿ. ಇವತ್ತು ಸಾಯಂಕಾಲ ಅಥವಾ ಬೆಳಗ್ಗೆ ಬಂದು ಈ ಬೆಂಬಲ ಬೆಲೆಯನ್ನು ಕೇಳಿದಂಥ ಮೂವತ್ತೈದು ಸಾವಿರ ನೂರು ರೂಪಾಯಿ ತಾವೆಲ್ಲರೂ ಕೊಡಬೇಕು. ಎಲ್ಲ ಫ್ಯಾಕ್ಟ್ರಿ ಮಾಲಕರನ್ನ ಕರೀರಿ, ಅವ್ರು ಎಮ್ ಡಿ ಆರ್ ಕರೀರಿ, ಅಲ್ಲಿ ಅವ್ರದ್ದು ಲಾಭ ಲುಕ್ಸಾನ್ ಏನದಲ್ಲ ಎಲ್ಲ ಮಾಡಬೇಕು. ಮತ್ತು ಇನ್ನೇನೈತಪ್ಪ ಅಂದ್ರೆ ಇಪ್ಪತ್ತೈದು ಮೂವತ್ತೈದು ನೂರು ರೂಪಾಯಿ ಕಬ್ಬಿನ ಬೆಲೆ ಕೊಡದೇ ಇದ್ರೆ ಈ ಸ್ಟ್ರೈಕ್ ನಿರಂತರವಾಗ್ತದೆ, ಫ್ಯಾಕ್ಟ್ರಿ ಚಾಲೂ ಮಾಡಲತ್ತೆ ಈ ಮೀಡಿಯಾ ಮುಖಾಂತರ ಹೇಳ್ಬೋದು. ರೈತರ ತಾಳ್ಮೆ ಪರೀಕ್ಷೆ ಮಾಡಿದ್ರು ಕೂಡ ರೈತರ ತಾಳ್ಮೆ ಕಟ್ಟೆ ಹೊಡೆದು ಹೋತಂದ್ರೆ ಯಾವ ರೈತನೂ ಕೂಡ ತಾಳ್ಮೆ ಕಳ್ಕೊಂಡಾರ. ಈಗ ಒಂದು ವೇಳೆ ಇನ್ನು ಎರಡು ದಿನದಲ್ಲಿ ಇವ್ರು ಏನಾರ ಮಾಡಲಿಕ್ಕೆ ಹೋದರೆ ಇವ್ರು ಫ್ಯಾಕ್ಟ್ರಿ ಒಳಗೆ ನೇರವಾಗಿ ಫ್ಯಾಕ್ಟ್ರಿ ಒಳಗೆ ಕೂತು ಅವ್ರ ಫ್ಯಾಕ್ಟ್ರಿ ಮಾಲಕರನ್ನು ಹೊರಗೆ ಬಿಡಂಗಿಲ್ಲ, ಅವ್ರ ಮನೆಯಿಂದ ಹೊರಗೆ ಬಿಡಂಗಿಲ್ಲ. ನಾವು ಅವ್ರಿಗೇನು ತಿನ್ನುವ ಆಹಾರ ಸಹಿತ ಕೊಡೋದಿಲ್ಲ, ನಾವು ಅವ್ರ ಮನೆಯೇ ಕಿಲಿ ಹಾಕ್ತೀವಿ ಅಂತ ಪ್ರಶ್ನೆ ನಾನು ನಿಮ್ಮ ಮುಖಾಂತರ ಹೇಳ್ತಾ. ನನ್ನ ಹೆಸರು ರಮೇಶ್ ಸಂಗಣ್ಣವರ್ತಿ.
ಬೇಕು. ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಕಬ್ಬಿನ ದರ ಮೂರ್ ಸಾವಿರದ ಐದುನೂರು ಆಗಲೇಬೇಕು. ಕಬ್ಬಿನ
ನಾವು ಯಾರು ತುಳು ಮಾಡ್ತೀವಿ ಕಬ್ಬ? ನೀವು ಮೂವತ್ತೈದು ನೂರು ರೂಪಾಯಿ ಕಬ್ಬಿನ ಬೆಲೆ ಮಾಡಲೇಬೇಕು. ಒಂದು ವೇಳೆ ಕಬ್ಬಿನ ಬೆಲೆ ಮೂವತ್ತೈದು ನೂರು ರೂಪಾಯಿ ಮಾಡದೇ ಹೋದ್ರೆ ಇನ್ನು ಬರುವಂತ ರಸ್ತೆ ಕುಂತು ಹೋರಾಟ ಮಾಡಿದ್ರ ನೀವು ಯಾವ ಫ್ಯಾಕ್ಟ್ರಿ ಚಾಲೂ ಮಾಡಿದ್ರ ನಿಮ್ಮ ಫ್ಯಾಕ್ಟ್ರಿ ಮುಂದೆ ಬಂದು ನಿಂತ ನಾವು ಫ್ಯಾಕ್ಟ್ರಿನ ಬಂದ್ ಮಾಡ್ತೀವಿ. ನೀವು ಒಟ್ಟೆ ಫ್ಯಾಕ್ಟ್ರಿ ಚಾಲೂ ಮಾಡಬೇಡಿ. ನೀವು ಕರೆ ಗಂಡಸ ಮಕ್ಕಳ ಫ್ಯಾಕ್ಟ್ರಿ ಚಾಲೂ ಮಾಡ್ರಿ ಒಂದು ವರ್ಷ ನೋಡು. ನೀವು ಒಂಬತ್ತು ವರ್ಷಗಳಿಂದ ಇಷ್ಟ ರೇಟ್ ಕೊಡುದು, ಏನ ಸಕ್ಕರೆ ರೇಟ್ ಹೆಚ್ಚಿಗೆ ಮಾಡೋದು, ಇದೊಂದು ಸುಳ್ಳು ಆಶ್ವಾಸನೆ ಯಾಕೆ ಕೊಡ್ತೀರಿ? ಪ್ರತಿಯೊಬ್ಬ ರೈತರ ಮನುಷ್ಯತ್ನಾಗ ಐತೆ, ತಲೆಯಾಗೈತೆ ಅವ್ರಿಗೆ. ಏನ್ ಮಾಡ್ತೀರಿ ನೀವು? ಸಕ್ಕರೆ ಬೆಲೆ ಹೆಚ್ಚಾಗೋದಿಲ್ಲ, ನಾವು ಫ್ಯಾಕ್ಟ್ರಿ ಲಾಸ್ ಆಗೈತಿ, ಫ್ಯಾಕ್ಟ್ರಿ ನೀವೇ ಕೊಡಿ ಚಾಲು ಕೊಡ್ರಿ, ಚಾವಿ ಹಿಡಿ ಕೊಟ್ಬಿಡ್ರಪ್ಪ ಮಕ್ಕಳ, ಚಾವಿ ಕೊಟ್ರೆ ನಡ್ಸ್ಕೊಂಡು ಕಬ್ಬು ನುಡ್ಸ್ಕೊಂಡು ನಾವು ಸಕ್ಕರೆ ಮಾಡ್ಕೊಂತ ಹೋಗ್ತೀವಿ ನಾವು.
ನೀವೆಲ್ಲಾರ ನೀವು ಎದಕ್ಕೆ ಹಾಕಿ ನಾವು ಫ್ಯಾಕ್ಟ್ರಿ ಚಾಲೂ ಮಾಡೋದಿಲ್ಲ ಅಂದ್ರೆ ರೈತರು ಅವ್ರಿಗೆ ಅಂಜಿಕೆ ಹಾಕಿ ಇದನ್ನೆಲ್ಲ ಬಿಟ್ಟು ಬಿಡ್ರಿ ನೀವು. ರಾಜ್ಯ ಸರ್ಕಾರದವರು ಕೇಂದ್ರ ಸರ್ಕಾರದವ್ರು ಹೇಳ್ತಾರ ಎಫ್ ಆರ್ ಪಿ ಅವರಿಗೆ ಸಂಬಂಧಪಟ್ಟದ್ದು, ಇವ್ರಿಗೇನು ಸಂಬಂಧ ಇಲ್ಲನ್ರಿ? ಶುಗರ್ ಮಿನಿಸ್ಟರ್ ಬರ್ತಾರೆ, ಪವರ್ ಇಲ್ಲೇನ್ರಿ ಶುಗರ್ ಮಿನಿಸ್ಟರ್ಗೆ? ಶುಗರ್ ಮಿನಿಸ್ಟರ್ ಪವರ್ ಯಾಕೆ ಶುಗರ್ ಮಿನಿಸ್ಟರ್ ಹಾಕಾರ ಇವರು? ಏನಾರ ಅವ್ರು ವಿಚಾರ ಮಾಡ್ಕೊಂಡು ಹೋಗಲ್ಲ, ವಿಧಾನಸೌಧ ವಿಚಾರ ಮಾಡ್ಕೊಂಡ್ ಬಂದ ರೈತರಿಗೆ ಅಂದ್ರೆ ಕಿಂಚತ್ತು ಕರ್ಣ ಇಲ್ರಿ ಇವ್ರಿಗೆ. ಒಂಬತ್ತು ದಿವಸ ಗಂಟ್ಲೆ ಉಪ ಉಪವಾಸ ಬಿಟ್ಟು ಅಲ್ಲಿ ರೈತರು ಕುಂಡಿರ್ತಾರಂದ್ರ ಇವ್ರು ಎ ಸಿ ರೂಮ್ನಾಗ ಫ್ಲೈಟ್ನಾಗ ಹರಿಯಾಡ್ತಿರ್ತಾರೆ ಇವ್ರು ಹಂಗ. ಅದೇ ಇಲೆಕ್ಷನ್ ಬಂದ ಟೈಮ್ದಾಗ ಕೈ ಮುಕ್ಕೋತ ಕಾಲು ಮುಕ್ಕೋತ ನಿಮಗ ಹೆಂಡ ಕೊಂಡ ಎಲ್ಲ ಕೊಡಿಸ್ಕೇಶಿಂದ ಓಟ್ ಹಾಕ್ಸ್ಬೇಕು ನೀವು. ರೈತರು ತಮ್ಮ ಸ್ವ ಇಚ್ಛೆಯಿಂದ ಯಾರ್ದು ರೊಕ್ಕ ಹಾಕಲ್ಲ ಬಂದು ಇಲ್ಲಿ ಕುಂಡಿರ್ತಾರೆ, ಊಟ ಮಾಡಬೇಡಿ. ಇದನ್ನ ತಮ್ಮ ತಲೆ ಬರ್ಲಿಕ್ಕೆ ರೈತರ ಶಾಪ್ ಬಿಟ್ಟೆ ನೀವು ಬರುವಂತ ದಿನಮಾನಗಳಲ್ಲಿ ನಿಮಗೆ ಏನು ರೈತರ ಶಾಪ್ ಮಾಡೋದು ಗೊತ್ತಿಲ್ಲ. ಸರಳ ಬಂದು ಎರಡು ದಿವಸದೊಳಗೆ ಅಥವಾ ಇವತ್ತು ಸಾಯಂಕಾಲ ಬೆಳಗ್ಗೆ ಮೂವತ್ತೈದು ನೂರು ರೂಪಾಯಿ ಬೆಂಬಲ ಬೆಲೆ ಸೂಚಿಸ್ಲಿಕ್ಕೆ ಅಂದ್ರೆ ಈ ರೈತ ಸಂಘದ ಉಗ್ಗು ಹೋರಾಟ ಇನ್ನೂ ಉಗ್ರ ಆಕತಿ. ಪ್ರತಿಯೊಂದು ಫ್ಯಾಕ್ಟ್ರಿ ಮುಂದೆ ಕುಂತ ಕೇಸಿಂದ ಫ್ಯಾಕ್ಟ್ರಿ ಸುಧಾ ನಿಲ್ಸಬಿಡೋದು ನಾವು. ಮತ್ತೆ ಪ್ರತಿಯೊಂದು ರೈತ ಬೆಳೆದಂತ ಕಬ್ಬನ್ನ ಸರಳ ತಗೋಬೇಕು. ಆ ಕಬ್ಬು ತಗೋಂಗಿಲ್ಲ, ಈ ಕಬ್ಬು ತಗೋಂಗಿಲ್ಲ ಅಂತ ಹೇಳಿಲ್ಲ. ಇವತ್ತು ಬೆಂಬಲ ಬೆಲೆ ಸೂಚನೆ ಆಗಬೇಕು, ಪ್ರತಿಯೊಬ್ಬರಿಗೂ ರೈತರಿಗೆ ಅನುಕೂಲ ಆಗುವಂತ ಎಲ್ಲಾ ರೈತರು ಇವತ್ತು ಇಷ್ಟು ಕೊಡ್ತಾರ, ಪ್ರತಿಯೊಂದು ಊರವ್ರು ಕೊಡ್ತಾರ. ನಾಳೆ ಫ್ಯಾಕ್ಟ್ರಿ ಬಂದ ದಾಂಧಲಿ ಪಾಂದ್ಲಿ ಮಾಡಿದ್ರೆ ಯಾರು ಏನು ಮಾಡಕ್ಕಾಗಂಗಿಲ್ಲ. ಅದಕ್ಕಾಗಿ ತಾವೆಲ್ಲ ರೈತರ ಹೋರಾಟ ಸಮಿತಿಗೆ ಇಲ್ಲಿವರೆಗೆ ಬಂದು ಈ ಸತತ ಮತ್ತೆ ಒಂದು ತಾಸು ಮಾಡೋರಿಗೆ ಅನುಕೂಲವಾಗಿ ಕೊಡ್ಬೇಕಂತೇಳಿ ತಮ್ಮಲ್ಲಿ ವೇದಿಕೆ ಮುಖಾಂತರ ಘೋಷಿಸ್ತಾ ಇದ್ದೀನಿ. ಯಾವತ್ತೂ ಕೂಡ ಇನ್ನು ಡಿಲೇ ಮಾಡಿದ್ರೆ ಇದಕ್ಕಿಂತ ಉಗ್ರ ಹೋರಾಟ ಉಗ್ರ ಆಕತಿ. ಬರುವಂತ ದಿನಮಾನಗಳಲ್ಲಿ ರೋಡ್ ರೋಡ್ ಬಂದಕ್ಕ, ಹೈವೇ ಬಂದಕೈತೆ, ಹಳ್ಳಿ ಹಳ್ಳಿಗೂ ಬಂದಕ್ಕ, ಅಂಗಡಿನೂ ಬಂದ್ ಮಾಡ್ತೀವಿ. ಏನ್ ತಿಂತಿ ನೀರು ಕೊಡಂಗಿಲ್ಲ ಅಂತದ್ರೊಳಗೆ ಬಂದ್ ಕೇಸಿಂದ ಎಲ್ಲರೂ ನಿಂತ ಸ್ಟ್ರೈಕ್ ನಲ್ಲಿ ಭಾಗವಹಿಸಿ ಅಂತಂದ್ರ ಹಿಂದ ಹಿಂದಾಗಿತ್ತಲ್ಲ ಸಕೆ ಇದು ರಾಜ್ಕುಮಾರ್ ಅಪರಾಧದಾಗ ನಕ್ಕೀರನ್ ಗೋಪಾಲ್ನ ಸಂಧಾನ ಕಳಿಸ್ಯಾರ ಹಂಗ ಬಿಡುತ್ತೆ ಬಾಳೆದು. ಎಚ್ ಕೆ ಪಾಟೀಲ್ ಕೈ ಸಾಕ್ತಾ ಇರಲಿಲ್ಲ. ಏ ನಮ್ಮ ಫ್ಯಾಕ್ಟ್ರಿಗೆ ಆದ್ ಲಾಸ್ ಆಗತ್ತೆ, ಈ ಲಾಸ್ ಫ್ಯಾಕ್ಟ್ರಿಯವ್ರಿಗೆ ಯಾವ್ದೂ ಲಾಸ್ ಆಗಲಿಲ್ಲ. ಅದಕ್ಕಾಗಿ ತಾವೆಲ್ಲರೂ ರೈತರು ಇದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಕೂಡಿ ಒಟ್ಟ ನಮಗೆ ರೈತರು ಮೂವತ್ತೈದು ನೂರು ರೂಪಾಯಿ ಕೇಳ ರೈತರು ಈ ಮೂವತ್ತೈದು ರೂಪಾಯಿ ಬೆಂಬಲ ಬೆಲೆ ಘೋಷ ಮಟ್ಟ ಗೌರ್ಮೆಂಟ್ ದಾರ ಅಲ್ಲಿ ಬರ್ರಿ ಬೆಂಗಳೂರು ಬರ ಹತ್ತು ಮಂದಿ ರೈತರು ಅಂತ ಹೇಳ್ತಾರೆ ನಿನ್ನೆವರು. ಹತ್ತು ಮಂದಿ ರೈತರು ತಗೊಂಡು ಹಾಸೋಗಿಲ್ಲ ಮಕ್ಕಳ ಎಲ್ಲಾ ರೈತರ ಸಮೂಹ. ವರ್ಷ ವಿಧಾನಸೌಧದಾಗ ಅಧಿವೇಶನ ನಡೆದಾಗ ರೈತರನ್ನ ಬ್ಯಾರಿಕೇಡ್ ಹಾಕಿ ಒಳಗ್ ಬಿಡಂಗಿಲ್ಲ ಇವರು. ದೊಡ್ಡ ಅಂಗಿ ಹಾಕೊಂಡ್ ಕೇಸಿ ನಾವು ನಾ ಲೀಡ್ರು ಈ ಲೀಡ್ರ್ ಅನ್ಕೂಲ.